ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡದ ಹುಡುಗ ಗಣೇಶ್. ಈ ವಿಡಿಯೋದಲ್ಲಿ ನಾನು ಟಿ ಬಿಯ ಡಯಾಗ್ನೋಸಿಸ್, ಟ್ರೀಟ್ಮೆಂಟ್ ಹಾಗೂ ಪ್ರಿವೆನ್ಷನ್ ಬಗ್ಗೆ ಹೇಳ್ತೀನಿ. ಇದು ಪಾರ್ಟ್ ಟೂ ವಿಡಿಯೋ. ಇನ್ನೂ ಯಾರು ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ ಅಂತಂತಂದ್ರೆ ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡ್ಬೋದು. ಓಕೆ, ಈಗ ನಾನು ಡಯಾಗ್ನೋಸಿಸ್ ಬಗ್ಗೆ ಹೇಳ್ತೀನಿ. ಡಯಾಗ್ನೋಸಿಸ್ ಅಂತಂದ್ರೆ ರೋಗ ಪರೀಕ್ಷೆ. ಯಾರ್ಯಾರಿಗಪ್ಪ ಈ ಟಿ ಬಿಯ ರೋಗ ಪರೀಕ್ಷೆ ಮಾಡ್ತೀವಿ ಅಂತಂದ್ರೆ, ರೀಸೆಂಟ್ ಆಗಿ ಈ ಟಿ ಬಿ ಪೇಷಂಟ್ ಜೊತೆಗೆ ಒಡನಾಟ ಇಟ್ಕೊಂಡಿರ್ತಾರೆ ನೋಡಿ ಅವರಿಗೆ, ಹೆಚ್ ಐ ವಿ ಪೇಷಂಟ್ಗೆ, ಡಯಾಬಿಟಿಕ್ ಪೇಷಂಟ್ಗೆ, ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಆಗಿರುತ್ತಲ್ಲ ಅವರಿಗೆ, ಮತ್ತೆ ಕಿಡ್ನಿ ಫೇಲ್ಯೂರ್ ಆದವ್ರಿಗೆ, ಸಿಲಿಕೋಸಿಸ್ ಪೇಷಂಟ್ಗೆ, ಮತ್ತೆ ಅತಿ ಹೆಚ್ಚಾಗಿ ಸಿಗರೆಟ್ ಆಲ್ಕೋಹಾಲ್ನ ಇಂಟೇಕ್ ಮಾಡೋರಿಗೆ ಮತ್ತು ಮುಂತಾದ ಪೇಷಂಟ್ಗಳಿಗೆ ಈ ಟಿ ಬಿ ಡಯಾಗ್ನೋಸಿಸ್ ಮಾಡ್ತೀವಿ. ಟಿ ಬಿ ರೋಗ ಪರೀಕ್ಷೆ ನಾವು ಮೂರು ಥರ ಡಿವೈಡ್ ಮಾಡ್ತೀವಿ. ಒಂದು ಕನ್ಫರ್ಮೇಟರಿ ಟೆಸ್ಟ್, ಮೈಕ್ರೋಬಯಾಲಜಿಕಲ್ ಟೆಸ್ಟ್ ಮತ್ತು ರೇಡಿಯೋಲಾಜಿಕಲ್ ಟೆಸ್ಟ್ ಅಂತ ಹೇಳಿ. ಕನ್ಫರ್ಮೇಟರಿ ಟೆಸ್ಟ್ ಅಂತಂದ್ರೆ ಈ ಪರ್ಸನ್ಗೆ ಟಿ ಬಿ ಇದನ್ನೆಲ್ಲ ಅಂತ ಕನ್ಫರ್ಮ್ ಮಾಡ್ತೀವಿ. ಅದು ಯಾವ ಥರ ಅಂತಂದ್ರೆ, first P C R test ಅಂದ್ರೆ ಪಾಲಿಮರೈಸ್ ಚೈನ್ ರಿಯಾಕ್ಷನ್ ಟೆಸ್ಟ್ ಅಂತೇಳಿ, ಮತ್ತು I G R A ಅಂದ್ರೆ ಇಂಟರ್ಫೆರಾನ್ ಗಾಮಾ ರಿಲೀಸ್ ಅಸೆ ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಮತ್ತೆ ಮೌಂಟಾಕ್ಸ್ ಟೆಸ್ಟ್ ಅಂತಂದ್ರೆ ಟಿ ಬಿ ಸ್ಕಿನ್ ಟೆಸ್ಟ್. ಸ್ಕಿನ್ಗೆ ಒಂದು ಇಂಜೆಕ್ಷನ್ ಮಾಡಿ ಈ ಪರ್ಸನ್ಗೆ ಟಿ ಬಿ ಇದನ್ನ ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ತೀವಿ. ನೆಕ್ಸ್ಟ್ ಮೈಕ್ರೋಬಯಾಲಜಿಕಲ್ ಟೆಸ್ಟ್ ಅಂತ ಹೇಳಿದೆ. ಮೈಕ್ರೋಬಯಾಲಜಿಕಲ್ ಟೆಸ್ಟ್ ಅಂತಂತಂದ್ರೆ ಅರ್ಲಿ ಮಾರ್ನಿಂಗ್ ಸ್ಪೂಟಮ್, ಅಂದ್ರೆ ಬೆಳಿಗ್ಗೆ ಆರಿಂದ ಎಂಟು ಗಂಟೆ ಟೈಮಲ್ಲಿ ನಮಗೆ ಗಂಟ್ಲಲ್ಲಿ ಏನು ಕಫ ಇರುತ್ತಲ್ಲ, ಅದನ್ನ ಹೋಗಿ ಮೈಕ್ರೋಬಯಾಲಜಿ ಲ್ಯಾಬಲ್ಲಿ ಕೊಟ್ರೆ ಅದನ್ನ ಟೆಸ್ಟ್ ಮಾಡಿ ನಮಗೆ ಟಿ ಬಿ ಇದನ್ನ ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡಿ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬಿಟ್ಟರೆ ರೇಡಿಯೋಲಾಜಿಕಲ್ ಟೆಸ್ಟ್. ರೇಡಿಯೋಲಾಜಿಕಲ್ ಟೆಸ್ಟ್ ಅಂತಂದ್ರೆ ನಮ್ಮ ಒಂದು ಚೆಸ್ಟ್ ಎಕ್ಸ್ರೇ ತೆಗಿತಾರೆ. ಆ ಚೆಸ್ಟ್ ಎಕ್ಸ್ರೇಲಿ ನಮಗೆ ಟಿ ಬಿಯ ತೀವ್ರತೆ ಎಷ್ಟೈತೆ ಅಂತ ಐಡೆಂಟಿಫೈ ಮಾಡ್ತಾರೆ. ಹೆಂಗಂತಂದ್ರೆ ಕ್ಯಾವಿಟೀಸ್ ಫಾರ್ಮೇಶನ್ ಆಗಿರ್ತತೆ, ಫೈಬ್ರೋಸಿಸ್ ಇರ್ತತೆ, ಮತ್ತೆ ನಾಡ್ಯೂಲ್ಸ್ ಇರ್ತತೆ. ಇದ್ರ ಮೇಲೆ ನಮಗೆ ಟಿ ಬಿಯ ತೀವ್ರತೆನ ಐಡೆಂಟಿಫೈ ಮಾಡಿ ಒಬ್ರು ಡಾಕ್ಟರ್ ಹೇಳ್ತಾರೆ. ಈಗ ನಾನು ಟ್ರೀಟ್ಮೆಂಟ್ ಬಗ್ಗೆ ಹೇಳ್ತೀನಿ. ಟ್ರೀಟ್ಮೆಂಟ್ ಅಂತಂದ್ರೆ ಚಿಕಿತ್ಸೆ. ಟಿ ಬಿಯ ಟ್ರೀಟ್ಮೆಂಟ್ ಅಂತ ಅಷ್ಟೇ ನಾನು ನೆನಪಾಗೋದೆ ಭಾರತ ಸರ್ಕಾರ. ಯಾಕಂತಂದ್ರೆ ಪ್ರತಿ ವರ್ಷ ನಮ್ಮ ಭಾರತದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಟಿ ಬಿಗೆ ಅಫೆಕ್ಟ್ ಆಗ್ತಾರೆ. ಇದಕ್ಕೆ ಪರಿಹಾರ ಅಂತೇಳಿ ನಮ್ಮ ಭಾರತ ಸರ್ಕಾರ ಹತ್ತೊಂಬತ್ ನೂರ ಅರವತ್ತೆರಡರಲ್ಲಿ ಎನ್ ಟಿ ಇ ಪಿ ಅಂದ್ರೆ ನ್ಯಾಷನಲ್ tuberculosis ಎಲಿಮಿನೇಷನ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡುತ್ತೆ. ಏನಪ್ಪಾ ಇದು ಎನ್ ಟಿ ಇ ಪಿ ಅಂತಂತಂದ್ರೆ, ಪ್ರತಿ ಜಿಲ್ಲಾಸ್ಪತ್ರೆಯಲ್ಲಿ ಈ N T E P department ಇರುತ್ತೆ. ಟಿ ಬಿ ಬಂದವ್ರಿಗೆ ಫ್ರೀ ಮೆಡಿಕೇಶನ್ ಅಂತಂದ್ರೆ ಉಚಿತ ಚಿಕಿತ್ಸೆನ ಕೊಡ್ತಾರೆ. ಈ ಉಚಿತ ಚಿಕಿತ್ಸೆ ಜೊತೆಗೆ ಈ ಪ್ರೋಗ್ರಾಮರ್ ಏನ್ ಮಾಡ್ತಾರೆ ಅಂತಂದ್ರೆ, ಟಿ ಬಿ ಬಂದವ್ರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಜಮಾ ಮಾಡ್ತಾರೆ. ಸೊ ಟಿ ಬಿ ಬಂದವರು ಟ್ರೀಟ್ಮೆಂಟ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಆಗಬೇಕು. ಟ್ರೀಟ್ಮೆಂಟ್ ಡ್ಯೂರೇಷನ್ ಬಂದ್ಬಿಟ್ಟು ಆರಿಂದ ಎಂಟು ತಿಂಗಳು ಡ್ಯೂರೇಷನ್ ಇರುತ್ತೆ. ಇದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಆಗಬೇಕು. ಅಕಸ್ಮಾತ್ ಆಗಿ ನೀವೇನಾದ್ರೂ ನಿಲ್ಸಿದ್ರೆ ಅಂತಂದ್ರೆ ನಿಮಗೆ ಡ್ರಗ್ ರೆಸಿಸ್ಟೆಂಟ್ ಟಿ ಬಿ ಬರುತ್ತೆ. ಡ್ರಗ್ ರೆಸಿಸ್ಟೆಂಟ್ ಟಿ ಬಿಯಿಂದ ನಿಮೋನಿಯಾ ಬರೋಂಥ ಚಾನ್ಸಸ್ ಬಹಳ ಇರ್ತೈತೆ. ಸೊ ಏನಪ್ಪಾ ಇದು ಡ್ರಗ್ ರೆಸಿಸ್ಟೆಂಟ್ ಟಿ ಬಿ ಅಂತಂತಂದ್ರೆ, ನಿಮಗೆ ಏನು ಮೆಡಿಕೇಶನ್ ಕೊಟ್ಟಿರ್ತಾರಲ್ಲ ಡಾಕ್ಟರ್, ಅದಕ್ಕೆ ಅದಕ್ಕೆ ರೆಸಿಸ್ಟೆಂಟ್ ಲೆವೆಲ್ ಬೆಳೆದು ಬಿಡ್ತೈತೆ. ಈ ರೆಸಿಸ್ಟೆಂಟ್ ಲೆವೆಲಿಂದ ನೆಕ್ಸ್ಟ್ ಟೈಮ್ ಮತ್ತೆ ನೀವು ಆ ಮೆಡಿಕೇಶನ್ನ ಕಂಟಿನ್ಯೂ ಮಾಡ್ತೀರಂತಂದ್ರೆ ಅದು ರೆಸ್ಪಾಂಡ್ ಆಗಂಗಿಲ್ಲ. ಸೊ ಯಾವುದೇ ಕಾರಣಕ್ಕೂ ನಮಗೆ ಕೊಟ್ಟಿರೋಂಥ ಮೆಡಿಕೇಶನ್ನ ಡಿಸ್ಕಂಟಿನ್ಯೂ ಮಾಡಬಾರ್ದು, ಅಂದರೆ ನಿಲ್ಲಿಸಬಾರ್ದು. ನನಗೆ ಆ, ಈಗ ಕಾಮನ್ ಆಗಿ ಈ ಡ್ರಗ್ಸ್ ಇಂದ ನಮಗೆ ಸೈಡ್ ಎಫೆಕ್ಟ್ಸ್ ಇರ್ತವೆ. ಕಾಮನ್ ಆಗಿ ಕಿಡ್ನಿ ಮೇಲೆ ಮತ್ತೆ ಆ, ಬೇರೆ ಅಂಗಗಳಿಗೆ ಇದು ಎಫೆಕ್ಟ್ ತೋರಿಸುತ್ತೆ. ಬಟ್ ನಮಗೇನಾದ್ರೂ ಆ ಥರ ಸಿಂಪ್ಟಮ್ಸ್ ತೋರಿಸ್ತಿದೆ, ಬೇರೆ ಅಂಗಗಳಿಗೆ ಏನಾದ್ರೂ ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತೇಳಿ ಸಿಂಪ್ಟಮ್ಸ್ ಏನಾದ್ರು ಕಂಡು ಬಂದಲ್ಲಿ ನಾವು ಹೋಗಿ ನಮಗೇನು ಮೆಡಿಕೇಶನ್ ಕೊಟ್ಟಿರ್ತಾರ ಡಾಕ್ಟ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು, ಈ ಥರ ಪ್ರಾಬ್ಲಮ್ ಆಗಿದೆ ಸರ್, ಏನು ಮಾಡ್ಬೇಕು ಅಂತೇಳಿ. ಸೊ ಅವಾಗ ಅವರು ಮೆಡಿಕೇಶನ್ನ ಚೇಂಜ್ ಮಾಡ್ತಾರೆ. ಸೊ ಇದಿಷ್ಟು ಟಿ ಬಿಯ ಟ್ರೀಟ್ಮೆಂಟ್ ಬಗ್ಗೆ ಆಗಿತ್ತು. ಕೊನೆಯದಾಗಿ ಪ್ರಿವೆನ್ಷನ್. ಪ್ರಿವೆನ್ಷನ್ ಅಂತಂದ್ರೆ ತಡೆಗಟ್ಟುವಿಕೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, prevention is better than cure ಅಂತೇಳಿ. ಸೊ ಟಿ ಬಿಯ ಪ್ರಿವೆನ್ಷನ್ ಅಲ್ಲಿ ಫಸ್ಟ್ ಪ್ಲೇಸ್ ನಿಲ್ಲೋದೇ B C G vaccine. B C G vaccine ಚಿಕ್ಕ ಚಿಕ್ಕ ಮಕ್ಳಿಗೆ ಕೊಡ್ತಾರಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇದರಿಂದ ಐವತ್ತರಿಂದ ಅರವತ್ತು ಪರ್ಸೆಂಟ್ ಟಿ ಬಿ ರೋಗ ಬರುವಂಥ ಚಾನ್ಸಸ್ ತಡೆಗಟ್ಟಬಹುದು. ಇನ್ನು ನೆಕ್ಸ್ಟ್ ನೀವು ಯಾವುದಾದ್ರು ಟ್ರಾವೆಲಿಂಗ್ ಇಟ್ಕೊಂಡಾಗ, ಅಂದ್ರೆ ಮೀನ್ ಬಸ್ಸಲ್ಲೋ ಇಲ್ಲ ಟ್ರೈನಲ್ಲಿ ಇಲ್ಲ ಅಂತಂದ್ರೆ ಆಟೋಲ್ಲಿ ಹೋಗ್ತೀರಂತಂದ್ರೆ ಕಂಪಲ್ಸರಿ ನೀವು ಒಂದು ಮಾಸ್ಕ್ನ ಹಾಕ್ಲೇಬೇಕು, ಮತ್ತೆ ಒಂದು ಸ್ಯಾನಿಟೈಸರ್ ಬಾಟ್ಲ್ ಇಟ್ಕೊಂಡಿರ್ಬೇಕು. ಪ್ರತಿ ಅರ್ಧ ಗಂಟೆಗೂ ನಿಮ್ಮನ್ನ ಹ್ಯಾಂಡ್ಸ್ ನಿಮ್ಮ ಹ್ಯಾಂಡ್ಸ್ನ ಸ್ಯಾನಿಟೈಸ್ ಮಾಡ್ತಿರ್ಬೇಕು. ಮತ್ತೆ ಇದನ್ನ ಬಿಟ್ರೆ ಚಿಕ್ಕ ಮಕ್ಕಳು ಇಲ್ಲ ಹಿರಿಯರು ನಿಮ್ಮ ಜೊತೆಗಿದ್ರೆ ಅದ್ ಮತ್ತೆ ಜಾಸ್ತಿ ಪ್ರಿಕಾಷನ್ಸ್ ತಗೋಬೇಕಾಗುತ್ತೆ. ಇನ್ನು ಅದನ್ನ ಬಿಟ್ರೆ ಮನೇಲಿ ಅಕಸ್ಮಾತ್ ಯಾರಿಗಾದ್ರೂ ಟಿ ಬಿ ಇತ್ತಂತಂದ್ರೆ ಅವ್ರನ್ನ ಐಸೋಲೇಟ್ ಮಾಡಬೇಕು, ಅಂದ್ರೆ ಸಪ್ರೇಟ್ ರೂಮಲ್ಲಿ ಇರೋಕ್ ಬಿಡ್ಬೇಕು. ಯಾಕಂತಂದ್ರೆ ಮನೇಲಿ ಅವ್ರು ಏನಾದ್ರು ಅಡ್ಡಾಡ್ತಿದ್ರೆ ಇಲ್ಲ ಅವ್ರು ಮುಟ್ಟಂತ ವಸ್ತುಗಳು ನೀವು ಮುಟ್ಟಿದ್ರೆ ಅಂತ ಅನ್ಕ ನಿಮಗೆ ಟಿ ಬಿ ಬರೋಂಥ ಚಾನ್ಸಸ್ ಬಹಳ ಇರ್ತೈತೆ. ಸೊ ಅದಕ್ಕಂತೇಳಿ ಅವ್ರನ್ನ ಐಸೋಲೇಟ್ ಮಾಡಬೇಕು. ಮತ್ತೆ ಅವ್ರು ಮುಟ್ಟಂತ ವಸ್ತುಗಳು ನೀವು ಮುಟ್ಟಿದ್ರೆ ಕೈನ ಹ್ಯಾಂಡ್ ವಾಶ್ ಮಾಡಬೇಕು. ಚಿಕ್ಕ ಮಕ್ಳು ಮನೇಲಿದ್ರೆ ಅವ್ರ ಹತ್ರ ಹೋಗಕ್ ಬಿಡಬಾರ್ದು. ಯಾಕಂತಂದ್ರೆ ಚಿಕ್ಕ ಮಕ್ಳಿಗೆ ಇಮ್ಯುನಿಟಿ ಪವರ್ ವೀಕ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಟಿ ಬಿ ಬಂದವ್ರ ಹತ್ರ ಆ, ಮ- ಚಿಕ್ಕ ಮಕ್ಕಳನ್ನ ಬಿಡಬಾರ್ದು. ಇದಿಷ್ಟು ಟಿ ಬಿಯ ಪ್ರಿವೆನ್ಷನ್. ನೋಡಿದ್ರಲ್ಲ, ಇದಿಷ್ಟು ಟಿ ಬಿ ಬಗ್ಗೆ ಆಗಿತ್ತು. ಇದೇ ರೀತಿಯಾಗಿ ನಿಮ್ಮದೇ ಹೊಸ ಹೊಸ ರೋಗಗಳ ಬಗ್ಗೆ ತರ್ತಾ ಇರ್ತೀನಿ. ಸೊ ನಾನು ಕೊನೆಯದಾಗಿ ಹೇಳೋದು ಒಂದೇ, ಜನಸೇವೆಯೇ ಜನಾರ್ದನ ಸೇವೆ.